ಎಫ್ ಕೆ ಸಿ ಸಿ ಇಂದ. ಸೊ ಇವತ್ತು ಇಲೆಕ್ಷನ್ದಲ್ಲಿ ನಮ್ಮದೇನೊಂದು ಹತ್ತು ಸೀಟಲ್ಲಿ ಐದು ಸೀಟು ಗೆಲ್ಲಬೇಕಾಗಿತ್ತು. ನಮ್ಮ ತಂಡದವರು, ಅರವಿಂದ್ ಬುರ್ಜಿ ತಂಡದವರು ಮೂರು ಐದು ಸೀಟನ್ನು ಗೆದ್ದಿದ್ದೀವಿ. ಅದೇ ಥರ ಟೋಟಲ್ ನಮ್ಮದು ಇಲ್ಲಿ ನಲವತ್ತೆಂಟು ಸೀಟು ಬದಲಿ ಸುಮಾರು ಒಂದು ಮೂವತ್ತೈದು ಸೀಟು, ಮೂವತ್ತೈದು ಮೂವತ್ತೆರಡು ಸೀಟು ನಮ್ಮದು ಬಂದಿದೆ. ಸೊ ಹೀಗಾಗಿ ಮೆಜಾರಿಟಿ ಇರೋದ್ರಿಂದ ಏನು ತೊಂದರೆ ಇಲ್ಲ. ಸೊ ಚೇಂಬರ್ಗೆ ಒಳ್ಳೆ ಇದು ಬರುತ್ತೆ. Thank you. ಇಂದ ನಾವು ಸುಮಾರು ಪ್ಲ್ಯಾನಿಂಗ್ ಇಟ್ಕೊತಿದ್ದೀವಿ. ಅಂದರೆ ಈಗ ಏನೇನು ನಮ್ಮ ಸಮಸ್ಯೆಗಳಿದಾವೆ ಗೌರ್ಮೆಂಟ್ ಹತ್ರ ಎಲ್ಲ ಕಂಪ್ಲೀಟ್ ಅವ್ರ ಹತ್ರ ನಾವು ಹೋಗಿ ಸ್ಮಾಲ್ ಸ್ಕೇಲ್ ಆಗಲಿ ಲಾರ್ಜ್ ಸ್ಕೇಲ್ದು ಹಂಡ್ರೆಡ್ ಪರ್ಸೆಂಟ್ ಅವ್ರ ಹತ್ರ ನಾವು ಡಿಮಾಂಡ್ ಮಾಡಿ, ಇವಾಗ ಆಲ್ರೆಡಿ ಗೌರ್ಮೆಂಟ್ ನಮ್ಮ ಬಗ್ಗೆ, ಚೇಂಬರ್ ಬಗ್ಗೆ ಭಾಳ ಒಳ್ಳೆಯ ಅಭಿಪ್ರಾಯ ಇಟ್ಟಿದ್ದಾರೆ. ಯಾಕಂದರೆ ನಾವು M S M E enclave ಮಾಡಿದ್ದೀವಿ. ಆಮೇಲೆ ಇದು ಟೂರಿಸಮ್ ಕಮಿಟಿದು ಒಂದು ದೊಡ್ಡ ಇದು ಮಾಡಿದ್ದೀವಿ. ಸೊ ಈ ಥರ ಗೌರ್ಮೆಂಟು ನಮ್ಮ ಬಗ್ಗೆ ಭಾಳ ಚೆನ್ನಾಗಿ ಇದು ಮಾಡ್ಕೊಂಡಿದ್ದಾರೆ. ನಮ್ಮೆಲ್ಲ ಆಸೆ ತೀರಿಸ್ತೇನೆ ಅಂತ ಹೇಳಿದ್ದಾರೆ.
ನಿಮ್ಮ ಹೆಸರು ಸರ್?
Thank you.
ನಿಮ್ಮ ಹೆಸರು?
ಹಾಂ, ಅರವಿಂದ್ ಅರವಿಂದ್ ಎನ್ ಬುರ್ಚಿ.
ನಿಮ್ಮ ಹೆಸರು?
ನಾನು ಪೀಣ್ಯ past president, Kasia past president, present director F K C C.
ಈಗ ತಾನೇ ಆಯ್ಕೆ ಆಗಿದ್ದೀನಿ. ಈ ಒಂದು ಬಹಳ ಖುಷಿಯಾಗುವಂಥ ವಿಷಯ ಇದು. ಯಾಕೆಂದರೆ ಭಾರತದಲ್ಲಿ ಈ F K C C I ಕರ್ನಾಟಕದ ಏನಿದೆ, ಬಹಳ ಅತ್ಯುನ್ನತ ಮತ್ತು ಮೊದಲ ಸ್ಥಾನದಲ್ಲಿರುವಂಥದ್ದು. ಇಂಥ ಒಂದು ಸಂಸ್ಥೆಗೆ ಉಪಾಧ್ಯಕ್ಷನಾಗಿರೋದು ಬಹಳ ಖುಷಿ ಆಗ್ತಾ ಇದೆ. ಅಷ್ಟು ಈಸಿಯಾಗಿ ಉಪಾಧ್ಯಕ್ಷ ಆಗಲಿಕ್ಕೆ ಬಹಳ ಕಷ್ಟ ಇದೆ. ಅಂಥದ್ರಲ್ಲಿ ತಮ್ಮೆಲ್ಲರ ಸಹಯೋಗ ಮತ್ತು ಪಾಸ್ಟ್ ಪ್ರೆಸಿಡೆಂಟ್ಸು ಮತ್ತು ನಮ್ಮ ಎಮ್ ಸಿ ಮೆಂಬರ್ಸು ಅವರೆಲ್ಲ ಸಹಾಯದಿಂದ ನಾನು ಇವತ್ತು ಉಪಾಧ್ಯಕ್ಷನಾಗಿದ್ದೀನಿ. F K C C I ಒಂದು ಉತ್ತಮವಾದ ಸಂಸ್ಥೆ. ಈಗ ತಾನೇ ಉಪಾಧ್ಯಕ್ಷನಾಗಿ ಅಧಿಕಾರ ತಗೊಳ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ಇಂಡಸ್ಟ್ರಿ, ಸರ್ವಿಸ್, ಟ್ರೇಡ್ ಮತ್ತು I T B T ಎಲ್ಲ ಸಂಸ್ಥೆಗಳಿಗೂ ಕೂಡ ಸಮಾನವಾಗಿ ನಾನು ನ್ಯಾಯ ದೊರಕಿಕೊಡಲಿಕ್ಕೆ ಇಷ್ಟಪಡ್ತೀನಿ.
ಸರ್, ಭಾವುಕರಾಗಿದ್ದು ಕೂಡ.
ನಾನು ಎಫ್ ಕೆ ಸಿ ಸಿ ಐನಲ್ಲಿದ್ದೀನಿ. ಈಗ ನಾನು ಉಪಾಧ್ಯಕ್ಷರಾಗಿರೋದು ಸ್ವಲ್ಪ ಭಾವುಕರಾಗಿದೆ. ನನ್ನ ಫ್ಯಾಮಿಲಿ ಮೆಂಬರ್ಸು, ನನ್ನ ಅಳಿಯಂದರು, ನನ್ನ ಮಕ್ಕಳು ಎಲ್ಲರ ಜೊತೆಲಿದ್ದಾರೆ. ಹಾಗಾಗಿ ನನಗೆ ಸಾಕಷ್ಟು ಪಾಸ್ಟ್ ಪ್ರೆಸಿಡೆಂಟ್ಗಳು ಇದರಲ್ಲಿ ಹೆಲ್ಪ್ ಮಾಡಿದ್ದಾರೆ ಮತ್ತು ಎಮ್ ಸಿ ಮೆಂಬರ್ಸ್ ಇದರಲ್ಲಿ ಹೆಲ್ಪ್ ಮಾಡಿದ್ದಾರೆ ಮತ್ತು ನನ್ನ ಮೆಂಬರ್ಸ್ಗಳೆಲ್ಲ ವೋಟ್ ಹಾಕಿ ಹೆಲ್ಪ್ ಮಾಡಿದ್ದಾರೆ. ಅವರೆಲ್ಲರಿಗೂ ನಾನು ಈ ವಿಷಯದಲ್ಲಿ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ.
ಬೆಂಗಳೂರಿನ ಎಫ್ ಕೆ ಸಿ ಸಿ ಐನಲ್ಲಿ ನಾನು ಚುನಾವಣೆಗೆ ಸ್ಪರ್ಧಿಸಿದೆ. ಅಸೋಸಿಯೇಷನ್ ಸೆಕ್ಟರ್ನಲ್ಲಿ ಸ್ಪರ್ಧಿಸಿದೆ. ಏಳು ಜನದಲ್ಲಿ ನಾನು ಒಬ್ಬ ವಿನ್ ಆಗಿದ್ದೀನಿ. ನಮ್ಮ ಕ್ಯಾಟಗರಿನಲ್ಲಿ ನಾನು ಇದಾಗಿ ಏಳನೇವನಾಗಿ ಗೆದ್ದಿದ್ದೀನಿ. ನಾನೀಗ ಎಫ್ ಕೆ ಸಿ ಸಿಯ ಒಬ್ಬ ಡೈರೆಕ್ಟರ್ ಆಗಿ ಆಯ್ಕೆಯಾಗಿದ್ದೀನಿ. ಈ ಪಿ ಸಿ ರಾಯರ ಮತ್ತು ರಾಜ್ ಪುರೋಹಿತರ ನೇತೃತ್ವದಲ್ಲಿ ನಾವು ಅಸೋಸಿಯೇಷನ್ ಸೆಕ್ಟರ್ನಲ್ಲಿ ಗೆ ವಿಜಯ ಸಾಧಿಸಿದ್ದೇನೆ ಸರ್.
ಮೈಸೂರು.
ಮೈಸೂರು ಸರ್.
ಮೈಸೂರು ಭಾಳ ಇದಾಗಿ.
ಮೈಸೂರಿನಲ್ಲಿ ನಾನು ಮೈಸೂರು ಚೇಂಬರ್ ಆಫ್ ಕಾಮರ್ಸ್ ಅಧ್ಯಕ್ಷನಾಗಿದ್ದೇನೆ. ಮೈಸೂರು ಅಲ್ಲಿ ಹೆಬ್ಬಾಳು, ಕ- ಹೂಟಗಳ್ಳಿ, ಕೂರ್ಗಳ್ಳಿ, ಮೇ ನಂಜನಗೂಡ ಎಲ್ಲ ಹಳೆ ಫ್ಯಾಕ್ಟ್ರಿಗಳು ಮುಚ್ಚಿದ್ರು, ಎಮ್ ಎಮ್ ಸಿ ಮತ್ತು ಜಾವಾ, ಕೆ ಆರ್ ಮಿಲ್ಗಳು ಮುಚ್ಚಿದ್ರು ಹೊಸದಾಗಿ ಹೊಸ ಫ್ಯಾಕ್ಟ್ರಿಗಳನ್ನ ನಾವು ತಯಾರು ಮಾಡಲಿಕ್ಕೆ, ಹೊಸದಾಗಿ ಓಪನ್ ಮಾಡಲಿಕ್ಕೆ ಭಾಳ ಇದು ಮಾಡ್ತಾ ಇದ್ದೀವಿ.
ಜಾವ ಎಲ್ಲ ಇದೆ.
ಈಗ ಹೊಸ ಟೆಕ್ನಾಲಜಿ ಇರೋದ್ರಿಂದ ಲಯರಿ ಮೈಸೂರಿನ ಟ್ರೈನಿಂಗ್ ಸೆಂಟ್ರು ಲಯರಿ ಮೈಸೂರಿನಲ್ಲಿ ಓಪನ್ ಆಗಿದೆ. ಅದ್ರ ಮುಖಾಂತರ ನಾವು ಜಾಸ್ತಿ ಈ ಡಿಜಿಟಲ್ ಇದು ಪ್ರೋಗ್ರಾಮ್ಗಳು ಮಾಡಲಿಕ್ಕೆ, ಡಿಜಿಟಲ್ ಅವೇರ್ನೆಸ್ ಕೊಡಲಿಕ್ಕೆ ನಾವು ಒಂದು ಹೊಸ ಎಂಟರ್ಪ್ರೈನರ್ಸ್ನ ಉತ್ಪಾದನೆ ಮಾಡಲಿಕ್ಕೆ ನಾವು ಈಗಾಗಲೇ ಕ್ರಮ ಜರುಗಿಸಿದ್ದೀವಿ. ಇದು ಎಲ್ಲನೂ ಮುಂದಿನ ದಿನಗಳಲ್ಲಿ ನಾನು ಎಫ್ ಕೆ ಸಿ ಸಿ ಸಹಕಾರದಿಂದ ಮುಂದುವರ್ಸ್ತೀನಿ.
Alice blue steels M D ನಾನು, ಬಳ್ಳಾರಿ ಇದೆ ನಮ್ಮ ಯೂನಿಟ್. ಸೊ ಸತತವಾಗಿ ಐದನೇ ವರ್ಷ ನಾನು ಇಲ್ಲಿ ಕಂಟೆಸ್ಟ್ ಮಾಡಿ ಗೆಲ್ತಾ ಇದ್ದೀನಿ. ಇಲ್ಲಿ ಈ ಎಫ್ ಕೆ ಸಿ ಸಿ ಬಂದ್ಬಿಟ್ಟು ನಾವು ಎಂಟರ್ಪ್ರೈನರ್ಸ್ಗೂ ಮತ್ತು ಸರ್ಕಾರಕ್ಕೂ ಒಂದು ಬ್ರಿಡ್ಜ್ ಇದ್ದಂಗೆ. ಇದು ನಮ್ಮ ಇಲ್ಲಿಂದ ಭಾಳ ಪ್ರಾಬ್ಲಮ್ ನಾವು ಸಾಲ್ವ್ ಮಾಡ್ತಾ ಇದೀವಿ. ಎಲ್ಲ ತೊಂದರೆಗಳು ಏನಿದ್ರು ಕೂಡ ಅದಕ್ಕೆ ಒಂದು ಸ್ವಲ್ಪ ಸ್ವಲ್ಪ ಸಾಲ್ವ್ ಮಾಡೋಕ್ಕೆ ಪ್ರಯತ್ನ ಮಾಡ್ತೀವಿ. ಇಲ್ಲಿ ಗೆದ್ರೆ ತುಂಬ ಸಂತೋಷ.
ನಿಮ್ಮ ಪ್ಲಾನಿಂಗ್?
ನಮ್ಮ ಪ್ಲಾನಿಂಗ್ ನೆಕ್ಸ್ಟು ಏನು ಸಮಸ್ಯೆ ಬರ್ತವೆ, ಮೇಜರ್ ಸಮಸ್ಯೆಗಳಿದಾವೆ, ಅವನ್ನೆಲ್ಲ ಸಮ ಅಟ್ಯಾಕ್ ಮಾಡೋದು.
ಬಳ್ಳಾರಿ ಹಿಂದುಳಿದ ಜಿಲ್ಲೆ.
ನಾವು ಬಳ್ಳಾರಿಯಿಂದ ಬಂದು ಇಲ್ಲಿ ಬೆಂಗಳೂರಿಗೆ ಬಂದು ಗೆಲ್ಲೋದು ತುಂಬ ಕಷ್ಟ. ಯಾಕಂದ್ರೆ ನೈಂಟಿ ಪರ್ಸೆಂಟ್ ವೋಟರ್ಸ್ ಬೆಂಗಳೂರಲ್ಲಿ ಇದ್ದಾರೆ. ಅದೇ ದೇವ್ರ ಕೃಪೆ. ಆಮೇಲೆ ಇಲ್ಲಿ ನಾವು ನೆಟ್ವರ್ಕ್ ಬೆಳೆಸ್ಕೊಂಡಿದ್ವಿ. ನಮ್ಮ ಕಂಪ್ನಿ ಇಮೇಜ್ ಚೆನ್ನಾಗಿದೆ. ಹಂಗಾಗ್ಬಿಟ್ಟು ನಾವು ಇಲ್ಲಿ ಗೆಲ್ಲಕ್ಕೆ ಸಾಧ್ಯ ಆಯಿತು. ಧನ್ಯವಾದ.
ಚುನಾವಣೆಗೆ ಇನ್ನೂ ಸ್ವಲ್ಪ ಜಾಸ್ತಿ ಟೈಮ್ ಕೊಡಬೇಕಾಯ್ತು.
ಆಫ್ ಕಾಮರ್ಸ್ನಲ್ಲಿ ಅಂದರೆ ಇಡೀ ನಮ್ಮ ಟ್ರೇಡ್ ಆಗಲಿ, ಸರ್ವಿಸಸ್ ಆಗಲಿ, ಇಂಡಸ್ಟ್ರಿ ಆಗಲಿ, ಲಾರ್ಜ್ ಸ್ಕೇಲ್ ಇಂಡಸ್ಟ್ರಿಯಲ್ಲಿ manufacturing, large scale, large trade ಎಲ್ಲ ಒಂದು ಪಂಗಡವನ್ನು ಒಂದು ಸೆಕ್ಟರ್ ವೈಸ್ ಇಲೆಕ್ಷನ್ ಆಯಿತು. ಭಾಳ ಶುದ್ಧ ಒಂದು ಇಲೆಕ್ಷನ್ ಆಯಿತು. ಏನು ಕಿಂಚಿತ್ತೂ ಪ್ರಾಬ್ಲಮ್ ಇಲ್ಲದೆ ಕೆಲವು ಸೆಕ್ಟರ್ಗೆ ಒಂದು ಎರಡು ಮೂರು ಸೆಕ್ಟರ್ಗೆ ಪಟಾಪಟಿ ಐದು ಇಲೆಕ್ಷನ್ಗೆ ಹತ್ತು ಜನ ಇದ್ರೂ ಕೂಡ ಯಾವುದೂ ಗಲಾಟೆ ಇಲ್ಲದೆ ಬಹಳ ಚಂದವಾಗಿ ಇಲೆಕ್ಷನ್ ಮುಗಿದೋಯ್ತು. ಇದರಿಂದ ಎಲ್ಲರಿಗೂ ಬಹಳ ಸಂತೋಷವಾಗಿದೆ. ಈ- ಈ ಕ್ರೆಡಿಟ್ ನಮ್ಮ ಅಧ್ಯಕ್ಷರಿಗೆ ಹೋಗುತ್ತೆ, ರಮೇಶ್ ಲಹೋಟಿಗೆ. ಅವರು ಬಹಳ ಸುಧಾರಣೆ. ಮತ್ತೆ ಈ ಇಲೆಕ್ಷನ್ ಕಂಡಕ್ಟ್ ಮಾಡಿರೋದು ನಮ್ಮ ಎ ಆರ್ ನಮ್ಮ ಕೋಆಪರೇಟಿವ್ ನಮ್ಮ ಸೊಸೈಟಿದಿಂದ, ರಿಜಿಸ್ಟ್ರಾರ್ ಆಫ್ ಸೊಸೈಟಿದಿಂದ ಕಂಡಕ್ಟ್ ಮಾಡೋದು ಇಲೆಕ್ಷನ್ ಬಹಳ ಸುಸ್ಥಿತವಾಗಿ ಕಂಡ ಕಂಡಕ್ಟ್ ಮಾಡಿದ್ರೆ ಏನು ಗಲಾಟೆ ಇಲ್ಲ, ಏನು ಚಿಂತೆ ಇಲ್ಲ, ಸುಖ ಸಮಾಧಾನದಿಂದ ಕಲೆಕ್ಷನ್ ಆಗಿದೆ. ಎಲ್ಲರಿಗೂ ಸಂತೋಷ ಆಗಿದೆ.
ಏನಪ್ಪ ನ್ಯೂ ಪ್ಲಾನಿಂಗ್ sir?
ನಮ್ಮ ಹೆಸರು ಸರ್?
New plan.
New planning ಈಗ ಹೊಸ ಕಮಿಟಿ ಬಂದಿದೆಯಲ್ಲ, ಅದಕ್ಕೂ ಈಗ ಎಫ್ ಕೆ ಸಿ ಸಿ ಒಂದು ಸುಧಾರಣೆ ತಗೊಂಡ್ಬರ್ಬೇಕು, ಟ್ರಾನ್ಸ್ಫಾರ್ಮೇಶನ್ ತಗೊಂಡ್ಬರ್ಬೇಕು. ಒಂದು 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 ಟೋಟಲ್ ಟೋಟಲ್ ಟ್ರಾನ್ಸ್ಫಾರ್ಮೇಶನ್ ಯಾವ ರೀತಿ ಬರಬೇಕಂದ್ರೆ ಟ್ರೇಡ್, ಇಂಡಸ್ಟ್ರಿ ಅಂಡ್ ಕಾಮರ್ಸ್. ಇವಾಗ ಏನು ನಮ್ಮ ಕರ್ನಾಟಕದಲ್ಲಿ ಒನ್ ಟ್ರಿಲಿಯನ್ ಡಾಲರ್ ಬರಬೇಕು ಅಂತ ಏನು ಸರ್ಕಾರ ಸುಚಿತವಾಗಿ ಮಾಡ್ತಾ ಇದೆಯಲ್ಲ, ಅದಕ್ಕೆ ಪೂರಕವಾಗಿ ಈ ಎಫ್ ಕೆ ಸಿ ಸಿ I ಕೂಡ ಒಂದು ನಡ್ಕೊಂಡು ಹೋದರೆ ಆ ಒನ್ ಟ್ರಿಲಿಯನ್ ಡಾಲರ್ ಹೋಗೋದು ಮಾತ್ರ ಅಲ್ಲದೆ, ಏನು ನಮ್ಮ ಮೋದಿಯವರು ಹೇಳ್ತಾರೆ, ನಾವೀಗ ನಂಬರ್ ಫಿಫ್ತ್ನಲ್ಲಿದ್ದೀವಿ, ನಂಬರ್ ತ್ರೀಗೆ ಹೋಗ್ತೀವಿ, ತ್ರೀ ಪಾಯಿಂಟ್ ಓ ಮೋಡಿಗೆ ತ್ರೀ ಪಾಯಿಂಟ್ ಪೊಸಿಷನ್ ತಗೊಂಡು ಬರ್ತೀವಿ. ಅದಕ್ಕೆ ಪೂರಕವಾಗಿ ಕರ್ನಾಟಕ ಮತ್ತು F K C C join ಆದರೆ ಖಂಡಿತ ಎಕಾನಮಿ ಬರುತ್ತೆ ಅಂತ ನಮ್ಮದೊಂದು ಆಸೆ. ಕ್ರಾಸ್ತ, past president, F K C C.
First ಅವರೇ ಅಧ್ಯಕ್ಷರು. ಓ. ಅವ್ರಿಗೊಂದಾರ ಅವರೇ ಹಾಕೊಳ್ಳೋ ಪರಿಸ್ಥಿತಿ ಆಗೋಯ್ತು.
ಸರ್, ಈ ಕಡೆ ಸರ್. ಸರ್, ಈ ಕಡೆ ಸರ್. ಸರ್, ಇಲ್ಲಿ.
ಇರ್ಲಿ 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 ಇರ್ಲಿ. ಹಾಂ, ಸಾಕು ಬಿಡಿ ಸರ್.
ಸರ್, ಈ ಕಡೆ ನೋಡಿ. ಇರ್ಲಿ ಸರ್, ಈ ಕಡೆ ನೋಡಿ.
Congratulations, Bala.
I am overjoyed.
ಅದೊಂದು ನಾನು ಕೊಟ್ಟಿದ್ದ ಪೌಡರ್.
ಮೇಡಮ್ಗೆ ಬಹಳ ಆಸೆ ಇದೆ ಕುಂಡಿಸ್ಬೇಕು ಅಂತ, ಕುಂಡಿಸ್ಬಿಡ್ತೀನಿ.
Thank you, thank you, sir.
ಊರ್ಧ್ವೇದಧಾತನ ಮಹೇರಣಾಯ ಚಕ್ಷಸೆ ಯೋಮಶ್ರವತಮೋರಸ ತಸ್ಯ ಭಾಜಯತೇನಹಂ ಧೃತಿರಿವ ಮಾತರಃ ತಸ್ಮಾರಂಗಮಾಪೋದಸ್ಯ ಕ್ಷಯಾಯ ಜನ್ಮತಾಂ ಪಾಪೋ ಜನಯಿತಾ ಜನಃ ಮುಖಾರವಿಂದಯೋಃ ಆಚಮನೀಯಂ ಸಮರ್ಪಯಾಮಿ. ಪುಣ್ಯಪುಷ್ಪಾಣೀಂ ಸಮರ್ಪಯಾಮಿ. ಓಂ ಸುಮುಖಾಯ ನಮಃ. ಓಂ ಏಕದಂತಾಯ ನಮಃ. ಓಂ ಲಂಬೋದರಾಯ ನಮಃ. ಓರಿಣೀಂ ಶ್ರಿಯಂ ದೇವಿ ಭವತ್ಮಗೆ ಶ್ರೀರ್ಮಾ ದೇವಿ.